ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ರಾತ್ರಿಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Bengaluru ಲ್ಲಿ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇತ್ತು. ಬಟ್ ನಾನು ಈ ವಿಡಿಯೋ ಮಾಡಿದಾಗ ಜಸ್ಟ್ ಲೈಟಾಗಿ ಸ್ಟಾರ್ಟ್ ಆಗಿತ್ತು. ಅದಾದ ನಂತರ ಕಂಪ್ಲೀಟಾಗಿ ಮಳೆ ಸಣ್ಣಗಾದಮೇಲೆ ಮತ್ತೆ ವಿಡಿಯೋ ಮಾಡಿದೆ. ತುಂಬ ಜೋರಾಗಿ ಮಳೆ ಬೀಳ್ತಾ ಇರುವಾಗ ನಾನೇನು ವಿಡಿಯೋ ಮಾಡಲಿಲ್ಲ. ಗುಡುಗು ಮಿಂಚು ಎಲ್ಲ ಕೂಡ ಬರ್ತಾಯಿತ್ತು. ಬಟ್ ಸಿಕ್ಕಾಪಟ್ಟೆ ಸೆಕೆ ಆಗಿತ್ತು. ಈ ಮಳೆಯಿಂದ ಫುಲ್ ಎಲ್ಲ ಕೂಲ್ ಕೂಲ್ ಅನ್ನಿಸ್ತಾ ಇದೆ. ಜೊತೆಗೆ ಇವತ್ತಿನ ದಿನ ನಮ್ಮ RCBಯ ಮೊದಲನೇ ಮ್ಯಾಚ್ ಕೂಡ ಇದೆ. ಅಂದರೆ 2025 IPLನ ಫಸ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ತಾ ಇರ್ಬೋದು, ರಾತ್ರಿ 11 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತಂತೂ ನಮ್ಮ RCBಯ ಮೊದಲನೇ ಮ್ಯಾಚ್, ಹಾಗೆ IPL 2025ನ ಮೊದಲನೇ ಮ್ಯಾಚ್ ನಮ್ಮ RCB ಸೂಪರಾಗಿ ಗೆದ್ದಿದೆ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಯಾರೆಲ್ಲ rcb fans ಇದ್ದೀರಾ ಕಾಮೆಂಟ್ ಮಾಡಿ. ಹಾಗೆ ನಮ್ಮ Bengaluru ಲ್ಲಿ ಕೂಡ ಚೆನ್ನಾಗಿ ಮಳೆ ಬೀಳ್ತಾ ಇದೆ. ಸಿಕ್ಕಾಪಟ್ಟೆ ಸೆಕೆ ಆಗಿತ್ತು Bengaluru ಲ್ಲಿ. ಫೈನಲಿ ಮಳೆ ಬಿದ್ದು Bengaluru ಕೂಡ ಕೂಲ್ ಕೂಲ್ ಆಗಿದೆ. ಅದರ ಜೊತೆಗೆ ನಮ್ಮ RCB ಕೂಡ ಗೆದ್ದು ನಾವು ಕೂಡ ಫುಲ್ ಖುಷಿಯಾಗಿದ್ದೀವಿ. ಯಾರೆಲ್ಲ rcb fans ಇರ್ತಾರೆ ಎಲ್ರಿಗೂ ಕೂಡ ತುಂಬ ಖುಷಿಯಾಗಿದೆ. ನನ್ನ ಸಬ್ಸ್ಕ್ರೈಬರ್ಸಲ್ಲಿ ಯಾರೆಲ್ಲ rcb fans ಇದ್ದೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗಾಗಿ ನಾನು ಇವಾಗ ರಾತ್ರಿ 11 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಇದರೊಟ್ಟಿಗೆ ಈ ಖುಷಿಯ ಒಂದು ಸಮಯದಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ.
ಪಾನಿಪುರಿ ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಆಲ್ಮೋಸ್ಟ್ 4:30 ಆಯಿತು. ಬಟ್ ತುಂಬ ದಿನದಿಂದ ಒಂದು 3-4 ದಿನದಿಂದ ತಿನ್ನಬೇಕು ಅನ್ನಿಸ್ತಾ ಇತ್ತು, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಆಲೂಗಡ್ಡೆ, ಈರುಳ್ಳಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಸಾಲ್ಟ್ ಎಲ್ಲ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಮನೇಲಿ ಏನೆಲ್ಲ ಅವೈಲೇಬಲ್ ಇದೆಯೋ ಅದರಲ್ಲಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹುಣಸೆಹಣ್ಣು ಹಾಗೆ ಬೆಲ್ಲ ಹಾಕಿ ಈ ರೀತಿ ಸ್ವೀಟ್ ಚಟ್ನಿ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಪಾನಿ ಮಾಡಬೇಕು, ಹಾಗೆಯೇ ರೆಡಿಮೇಡ್ ಪೂರಿ ಏನಿರುತ್ತೆ ಅದನ್ನು ಕರ್ಕೊಳ್ಬೇಕು ಅಷ್ಟೇ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಕೂಡ ಸೇರಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂದ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಪಾನಿ ಮಾಡ್ಕೊಳ್ಳೋದಕ್ಕೆ ಒಂದು ವ್ಲಾಗಲ್ಲಿ ತೋರಿಸಿದ್ದೆ ನೋಡಿ, ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಪಾನಿಪುರಿ ಮಾಡೋದಕ್ಕೂ ಯೂಸ್ ಮಾಡ್ಕೋಬೋದು ಅಂತ. ಅದನ್ನೇ ಹಾಕ್ಕೊಂಡಿದ್ದೀನಿ. ಆ ಪೇಸ್ಟ್ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಪೆಪ್ಪರನ್ನು ರೋಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಗಲೇ ಹೇಳಿದಾಗೆ ಮನೆಯಲ್ಲಿ ಏನೇನಿದೆ ಅದರಲ್ಲೇ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡೆ. ಹಾಗೆಯೇ ಈ ಇಂಬ್ಲಿ ಮತ್ತು ಅಂದರೆ ಹುಣಸೆಹಣ್ಣು ಮತ್ತು ಬೆಲ್ಲದ ಪೇಸ್ಟ್ ಏನಿದೆ ಅಥವಾ ಅದರ ಬೆಲ್ಲದ ಚಟ್ನಿ ಥರ ಏನಿದೆ ಅದನ್ನು ಕೂಡ ಸೇರಿಸ್ಕೊಳ್ತೀನಿ. ಎಷ್ಟು ರುಚಿಗೆ ಬೇಕು ಅಷ್ಟು. ಜೊತೆಗೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಹುಳಿ ಸಾಕಾಗಿಲ್ಲ ಅಂತಂದರೆ ನಿಂಬೆಹಣ್ಣನ್ನು ಯೂಸ್ ಮಾಡ್ತೀನಿ ಅಷ್ಟೇ.
ಎಸ್, ಪಾನಿ ಕೂಡ ರೆಡಿ ಆಯಿತು. ನಾನು ಕಂಪ್ಲೀಟಾಗಿ ಇಂಬ್ಲಿ ಚಟ್ನಿ ಏನಿತ್ತು ಇದಕ್ಕೆ ಸೇರಿಸ್ಕೊಂಡೆ. ಹಾಗೆ ನೀರು ಕೂಡ ಹಾಕಿದೆ, ಸ್ವಲ್ಪ ಸಾಲ್ಟ್ ಕೂಡ ಮತ್ತೆ ಸೇರಿಸ್ಕೊಂಡೆ. ಆಲೂ ಫಿಲ್ಲಿಂಗ್ ಕೂಡ ರೆಡಿ ಆಯಿತು, ಇದು ಕೂಡ ರೆಡಿ ಆಯಿತು. ಇನ್ನು ಪೂರಿ ಒಂದು ಕರ್ಕೊಂಡ್ರೆ ಆಯಿತು. ಫೈನಲಿ ಪಾನಿಪುರಿಗೆಲ್ಲ ರೆಡಿ ಮಾಡಿಕೊಂಡೆ. ಎಲ್ಲ ಮನೆಯಲ್ಲಿರೋ ಐಟಮನ್ನೇ ಯೂಸ್ ಮಾಡಿಕೊಂಡು ಪಾನಿಪುರಿ ಮಾಡ್ಕೊಂಡಿದ್ದೀನಿ. ಓಕೆ, ಟೇಸ್ಟ್ ಚೆನ್ನಾಗೇ ಬಂದಿದೆ. ಇದು ಪಾನಿ, ಹಾಗೆಯೇ ಸ್ವೀಟ್ ಪಾನಿ ಮತ್ತು ಖಾರ ಪಾನಿ ಸಪ್ರೇಟ್ ಮಾಡ್ಕೊಂಡಿಲ್ಲ, ಎರಡು ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ನನ್ನ ಟೇಸ್ಟ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದು ಆಲೂ ಸ್ಟಫಿಂಗ್, ಹಾಗೆಯೇ ಒಂದು 6 ಪೂರಿ ಅಷ್ಟೇ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಸಂಜೆ ಊಟದ ಟೈಮಿಗೆ ಇದನ್ನೇ ತಿನ್ನೋಣ, ಇನ್ನೊಂದು ಸ್ವಲ್ಪ ಕರ್ಕೊಂಡು ಅಂದ್ಕೊಂಡು ಇವಾಗ ಇಷ್ಟನ್ನೇ ಮಾಡ್ಕೊಂಡಿದ್ದೀನಿ. ಇವಾಗ ಟೀ ಟೈಮ್ ಆಗಿದೆ, ಆಲ್ಮೋಸ್ಟ್ 4:45 ಆಯಿತು. ತುಂಬ ದಿನದಿಂದ ತಿನ್ನಬೇಕು ಅನಿಸ್ತಾ ಇತ್ತು, ಹಾಗಾಗಿ ಮಾಡಿಕೊಂಡೆ ಮನೆಯಲ್ಲೇ. ತುಂಬ ಖುಷಿಯಾದರೂ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ, ಹಾಗೆ ತುಂಬ ಬೇಜಾರಾದ್ರೂ ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ. ಸೊ ಇದನ್ನು ಮಾಡಿಕೊಂಡೆ ಇವಾಗ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಹೀಗೆ ಈಸಿಯಾಗಿ ನಾವು ಮನೆಯಲ್ಲೇ ಕೂಡ ಮಾಡ್ಕೋಬೋದು. ಈ ಥರ ಆಲೂಗಡ್ಡೆ ಸ್ಟಫಿಂಗ್ ಒಳಗಡೆ ಸ್ವಲ್ಪ ಜಾಸ್ತಿ ಇದ್ರೇ ಇಷ್ಟ ಆಗುತ್ತೆ. ಹಾಗಾಗಿ ಮನೇಲಿ ಮಾಡಿದಾಗ ನಾನು ಆಲೂ ಸ್ಟಫಿಂಗನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಸಖತ್ತಾಗಿರೋ ಪಾನಿಪುರಿ ರೆಡಿ ಆಯಿತು. ನೀರು ದೋಸೆ ಮಾಡಿದಾಗ ಪಕ್ಕದಲ್ಲೆಲ್ಲ ನೋಡಿ ಈ ರೀತಿ ಸಿಡ್ದಿರುತ್ತೆ. ಸ್ಟವ್ ಕ್ಲೀನ್ ಮಾಡೋದೇ ಸ್ವಲ್ಪ ಬೇಜಾರು. ಇಲ್ಲ ಅಂತಂದರೆ ಜಸ್ಟ್ ಅಕ್ಕಿ ನೆನೆಸಿಟ್ರಾಯ್ತು, ಬೆಳಗ್ಗೆ ಎದ್ದು ರುಬ್ಬಿ ಸ್ವಲ್ಪ ನೀರು ಉಪ್ಪು ಸೇರಿಸಿ ಮಾಡಿಬಿಟ್ರೆ ದೋಸೆ ರೆಡಿ ಆಗಿಬಿಡುತ್ತೆ. ಇವಾಗ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back. Already video start ಮಾಡಿದ್ದೆ, ಬಟ್ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಮತ್ತು ನಿನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅಂದರೆ ಒಂದು ಸಾಂಗ್ದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಒಂದು ಹೈ ನೋಟ್ಸ್ ಸಾಂಗನ್ನು ಒಂದು 16 ಸಾಂಗ್ಸನ್ನು ಒಟ್ಟಿಗೆ ಹಾಡಿ ಅಪ್ಲೋಡ್ ಮಾಡಿದ್ದೆ. ನಾನು ಅದನ್ನು ಹಾಗೆ ಸುಮ್ಮನೆ ಅಂತ ರ್ಯಾಂಡಮ್ ಆಗಿ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿದ್ದು. ಬಟ್ ತುಂಬ ಜನಕ್ಕೆ ಅದು ಇಷ್ಟ ಆಯಿತು. ಹಾಗೆಯೇ ತುಂಬ ಒಳ್ಳೊಳ್ಳೆ ಕಾಮೆಂಟ್ಸ್ ಕೂಡ ಮಾಡಿದ್ದೀರಾ, ತುಂಬ ಜನ ಲೈಕ್ಸ್ ಮಾಡಿದ್ದೀರಾ. ನಾನು ಅಂದ್ಕೊಂಡಿರಲಿಲ್ಲ ಅದು ಅಷ್ಟೊಂದು ಜನರಿಗೆ ಇಷ್ಟ ಆಗತ್ತೆ ಅಂತ. ತುಂಬ ಜನ ಹೇಳಿದ್ದಾರೆ ಸೂಪರ್ ಆಗಿದೆ ಅಂತ ಎಲ್ಲರೂ ಕೂಡ ಕಮೆಂಟ್ ಮಾಡಿದ್ದಾರೆ. ಅದರಲ್ಲೂ ಸ್ವಾತಿ ಅನ್ನೋರಂತೂ ಅವರು ಯಾವಾಗಲೂ ನನ್ನ ವೀಡಿಯೋಸ್ಗೆ ಕಮೆಂಟ್ ಮಾಡ್ತಾರೆ. ನಾನು ನಿಮ್ಮ ವಾಯ್ಸ್ಗೆ ಮತ್ತು ನಿಮ್ಮ ಸಾಂಗ್ಸ್ಗೆ ದೊಡ್ಡ ಅಭಿಮಾನಿ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ. ತುಂಬ ತುಂಬ thank you. ತುಂಬ ಖುಷಿ ಆಯಿತು ನನಗೆ. ಯಾಕೆಂತಂದರೆ ನಮ್ಮ ಸುತ್ತಮುತ್ತಲು ಇರೋರನ್ನೇ ತುಂಬ ಜನ, ತುಂಬ ಜನ ಹೇಳೋದಕ್ಕಿಂತ ಕೆಲವೊಂದಷ್ಟು ಜನ ನಾನು ಸಾಂಗ್ಸ್ ಹೇಳಿದಾಗ ಈ ಥರ ಎಲ್ಲ ಹೇಳಿದಾಗ ತುಂಬ ಅಪಹಾಸ್ಯ ಮಾಡಿದವರು ತುಂಬ ಜನ ಇದ್ದಾರೆ. ಇವಾಗಲೂ ಮಾಡ್ತಾ ಇದ್ದಾರೆ ಬಿಡಿ. ಬಟ್ ಆ ಥರ ಅಂದವರು, ಏನು ಕಿಂಡಲ್ ಮಾಡೋದು ಅಂತಾರಲ್ಲ, ಆ ಥರ ಎಲ್ಲ ಮಾಡಿದವ್ರು ತುಂಬ ಜನ ಇದ್ದರು. ಆದರೂ ನಿಮಗೆಲ್ರಿಗೂ ಕೂಡ ತುಂಬ ಇಷ್ಟ ಆಗಿದೆ. ನೀವೆಲ್ಲರೂ ಕೂಡ ನಮ್ಗೆ ತುಂಬ ಇಷ್ಟ, ನಿಮ್ಮ ಇದಕ್ಕೆ, ನಿಮ್ಮ ವಾಯ್ಸ್ಗೆ, ನಿಮ್ಮ ಸಾಂಗ್ಸ್ಗೆ ಅಭಿಮಾನಿ ಅಂತೆಲ್ಲ ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂದ್ಕೊಂಡೆ. ಯಾರೆಲ್ಲ ಕಾಮೆಂಟ್ಸ್ ಮಾಡಿದ್ದೀರಾ, ಯಾರೆಲ್ಲ ಲೈಕ್ಸ್ ಮಾಡಿದ್ದೀರಾ, ಹಾಗೆ ಎಲ್ರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇದರಿಂದ ನನಗಂತೂ ತುಂಬ ಖುಷಿ ಆಯಿತು. ಕೆಲವು ತುಂಬ ಜನರಿಗೆ ನಮಗೆ ಡೈರೆಕ್ಟಾಗಿ ಬ್ಯಾಡ್ ಕಾಮೆಂಟ್ಸ್ ಮಾಡ್ತಾ ಇರ್ತಾರೆ. ಯೂಟ್ಯೂಬಲ್ಲೇ ಮಾಡದೇ ಇದ್ದರೂ ಕೂಡ ನಮ್ಮ ದಿನನಿತ್ಯದ ಲೈಫಲ್ಲಿ ಕೂಡ ನಮಗೇನೋ ಟಾಂಟ್ ಕೊಡೋದು, ಕಿಂಡಲ್ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ಸಾಧ್ಯ ಆಗುತ್ತೋ ಇಲ್ವೋ ಅಂತ ನೋಡ್ಕೊಳ್ಳಲ್ಲ, ಬಟ್ ಇನ್ನೊಬ್ಬರಿಗೆ ಹರ್ಟ್ ಮಾಡ್ತಾ ಇರ್ತಾರೆ. ಅಂಥದ್ರ ಮಧ್ಯೆ ನಾನು ಹಾಗೆ ಅಂದ್ಕೊಂಡಿದ್ದೆ, ನಾನು ಅಷ್ಟು ಕೆಟ್ಟದಾಗಿ ಹೇಳ್ತೀನೇನೋ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು. ಇದರಿಂದ ನನ್ನ ವಾಯ್ಸನ್ನು ಕೂಡ ಇಷ್ಟಪಡೋರಿದ್ದಾರೆ ಅಂತ ನನಗೆ ಅರ್ಥ ಆಯಿತು. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ thank you. ಇದೇ ರೀತಿ ಮುಂದೆ ಕೂಡ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತಂದರೆ. ಓಕೆ, ಇವಾಗ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾನು ಮತ್ತು ನನ್ನ ಫ್ರೆಂಡ್ ಹೊರಟಿದ್ದೀವಿ. ಒಂದು ಬಳೆ ತರೋದಕ್ಕೆ 3-4 ದಿನದಿಂದ ಪ್ಲ್ಯಾನ್, 3-4 ದಿನ ಏನು ಒಂದು ವಾರನೇ ಆಯಿತು ಟ್ರೈ ಮಾಡ್ತಾ ಇದ್ದೀವಿ, ಬಟ್ ಸಾಧ್ಯನೇ ಆಗ್ತಾಯಿಲ್ಲ. ಒಂದು ಇಬ್ಬರಿಗೂ ಟೈಮಿಂಗ್ಸ್ ಮ್ಯಾಚ್ ಆಗ್ತಾ ಇರಲಿಲ್ಲ. ಟೈಮಿಂಗ್ಸ್ ಮ್ಯಾಚ್ ಆದಾಗ ನಾವು ಹೋಗೋ ಶಾಪಲ್ಲಿ ಆ ಬಳೆ ಬಂದಿರಲಿಲ್ಲ. ಸಿಂಪಲಾಗಿ ಗಾಜಿನ ಬಳೆ ಅಷ್ಟೇ, ಆದ್ರೂ ಸೇಮ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಇವತ್ತಾದರೂ ಆ ಕೆಲಸ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಹೊರಗಡೆ ಹೋಗಿ ಬಂದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಆಯಿತಾ? ನಮಸ್ಕಾರ ಸ್ನೇಹಿತರೆ, welcome back. ನಾನು ಈ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದು ಯಾವತ್ತು ಗೊತ್ತಾ? RCBಯ ಮೊದಲನೇ ಮ್ಯಾಚ್ ದಿನ. ಬಟ್ ಇವಾಗ ಕಂಟಿನ್ಯೂ ಮಾಡ್ತಾ ಇರೋದು. ನಿನ್ನೆನೇ RCBಯ ಸೆಕೆಂಡ್ ಮ್ಯಾಚ್ ಕೂಡ ಆಗೋಯ್ತು. ಸಿಕ್ಕಾಪಟ್ಟೆ ಸೂಪರಾಗಿ ಗೆದ್ದಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿ. ಯಾರೆಲ್ಲ ನನ್ನ ವೀಡಿಯೋಸನ್ನು RCB fans ನೋಡ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ನಾಳೆ ಯುಗಾದಿ ಹಬ್ಬ ಕೂಡ ಇದೆ. ಎಲ್ರಿಗೂ ಕೂಡ ಅಡ್ವಾನ್ಸ್ ಆಗಿ ಹೊಸ ವರ್ಷದ, ಅಂದರೆ ನಮ್ಮ ಹೊಸ ವರ್ಷ ಯಾವಾಗಲೂ ಯುಗಾದಿ ಹಬ್ಬ ಆಗಿರುತ್ತೆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ತುಂಬ ಚೆನ್ನಾಗಿ ಈ ವರ್ಷ ನಿಮ್ಮದು ಹೋಗಲಿ ಅಂತ ಆಶಿಸ್ತೀನಿ ನಾನು ಕೂಡ. ಹಾಗೆಯೇ ನನಗೂ ಕೂಡ ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತೀನಿ. ಇಲ್ಲೇನು ಜೋರಾಗಿ ನಾವು ಹಬ್ಬ ಎಲ್ಲ ಮಾಡೋದಿಲ್ಲ, ಆದರೂ ಕೂಡ ಯುಗಾದಿ ಆಗಿರೋದ್ರಿಂದ ಸ್ವಲ್ಪನಾದರೂ ಸಿಂಪಲಾಗಿ ಪೂಜೆ ಮಾಡಿ ಅಡುಗೆ ಮಾಡಿ ಊಟ ಮಾಡೋದು ಅಷ್ಟೇ. ಊರಲ್ಲಿ ಸ್ವಲ್ಪ ಜೋರಾಗೇ ಮಾಡ್ತಾರೆ ಎಲ್ಲ ಊರವರೆಲ್ಲ. ನಮ್ಮನೆ ದೇವಸ್ಥಾನ ಆಗಿರೋದ್ರಿಂದ ಬಂದು ಪೂಜೆ ಮಾಡಿ ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಹೋಗ್ತಾರೆ. ಆಮೇಲೆ ಈವ್ನಿಂಗ್ ಯುಗಾದಿ ಫಲ ಕೇಳೋದಿರತ್ತೆ, ಯುಗಾದಿ ಫಲ ಕೇಳೋದಿರತ್ತೆ. ಸೊ ಇವೆಲ್ಲ ಇರತ್ತೆ. ಲೈಟಾಗಿ ಮತ್ತೆ ಕೆಮ್ಮು ಸ್ಟಾರ್ಟ್ ಆಗ್ತಾ ಇದೆ. ಇದರೊಟ್ಟಿಗೆ ನಾನು ಇವತ್ತಿನ ಬ್ಲಾಗನ್ನು ಮುಗಿಸೋಣ ಅಂದ್ಕೊಂಡೆ. ತುಂಬ ದಿನ ಆಯಿತು. ಮಧ್ಯ ಮಧ್ಯೆ ಇನ್ನೂ ಕೆಲವೊಂದಷ್ಟು ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಯಾಕೋ ಮಾಡೋಕ್ಕಾಗಲಿಲ್ಲ ಅಂತ ಹೇಳೋಕ್ಕಿಂತ ನನಗೆ ಮನಸ್ಸಾಗಲಿಲ್ಲ ಮಾಡಲಿಕ್ಕೆ, ಹಾಗಾಗಿ ಮಾಡಲಿಲ್ಲ. ಇವತ್ತಿನ ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ನಾಳೆ ನೆಕ್ಸ್ಟ್ ಬ್ಲಾಗ್ ಖಂಡಿತವಾಗ್ಲೂ ನಮ್ಮ ಯುಗಾದಿ ಹಬ್ಬ ಹೇಗೆಲ್ಲ ಆಯಿತು ಅನ್ನೋದರ ವಿಡಿಯೋ ಆಗಿರುತ್ತೆ. ಎಲ್ಲರೂ ಕೂಡ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ಓಕೆ ಸ್ನೇಹಿತರೆ, ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.